ನಮಸ್ತೆ ಎಲ್ಲರಿಗೂ, Asha's kitchen ಗೆ ಸ್ವಾಗತ. ಈಗ ನಾನು ಹಚ್ಚ ಹಸುರಿನ ಬಸಳೆಯಿಂದ ಒಂದು ಒಳ್ಳೆ ಡಿಫ್ರೆಂಟ್ ಟೈಪ್ನಲ್ಲಿ ಬಸಳೆ ಸಾರನ್ನು ಮಾಡ್ತಿದ್ದೀನಿ. ಮೊದಲು ಬಸಳೆ ದಂಟಿನಿಂದ ಅದರದ ಎಲ್ಲ ಸೊಪ್ಪನ್ನು ಮೊದಲು ತಗೊಳ್ಬೇಕು. ನೋಡಿ, ಈಗ ನಾನು ಎಲ್ಲ ಸಪ್ರೇಟ್ ಮಾಡ್ತಾಯಿದ್ದೇನೆ. ಸೊಪ್ಪನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಈಗ ಎಲ್ಲವನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ. ಬಸಳೆಯ ಎಲೆಯನ್ನು ನಾನು ಕಟ್ ಮಾಡೋದಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ಬಸಳೆಯ ಸಾರಿಗೆ 2 ಕ್ಯಾರೆಟು ಮತ್ತು 1 ಈರುಳ್ಳಿಯನ್ನು ತಗೊಂಡಿದ್ದೇನೆ. ಮೊದಲಿಗೆ ಬಸಳೆ ದಂಟು, ಕ್ಯಾರೆಟು, ಈರುಳ್ಳಿ, ಸಣ್ಣ ಪೀಸು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದರ ದಂಟು ಕರೆಕ್ಟಾಗಿ ಬೇಯಬೇಕು. ನಾನಿಲ್ಲಿ ಟೊಮೆಟೊವನ್ನು ಯೂಸ್ ಮಾಡೋದಿಲ್ಲ, ಬೇರೆ ಯಾವ ತರಕಾರಿಯನ್ನು ಕೂಡ ಯೂಸ್ ಮಾಡಬಹುದು. ನೋಡಿ, ನಾನೀಗ ಇದನ್ನೆಲ್ಲ ಬೇಯಿಸ್ಕೊಳ್ಳಿಕ್ಕೆ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಎಲ್ಲ ಒಂದೊಂದಾಗಿ ಹಾಕ್ತೀನಿ. ಬಸಳೆ ದಂಟನ್ನು ಕುಕ್ಕರಲ್ಲಿ ಸಹ ಹಾಕಿ ಬೇಯಿಸ್ಕೊಳ್ಬೋದು. ಈಗ ಬೆಲ್ಲವನ್ನು ಹಾಕ್ತಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಬಸಳೆಯ ಸೊಪ್ಪನ್ನು ಈಗ ನಾನು ಸೇರಿಸ್ತಿಲ್ಲ, ಇದು ಬಸಳೆಯ ದಂಟು ಬೆಂದಾದ ಮೇಲೆ ಬಸಳೆಯ ಸೊಪ್ಪನ್ನು ಸೇರಿಸಬೇಕು. ಮಸಾಲೆ ಮಾಡಿಕೊಳ್ಳಿಕ್ಕೆ ನಾನು ಬ್ಯಾಡಿಗೆ ಮೆಣಸನ್ನು ಯೂಸ್ ಮಾಡ್ತಾಯಿಲ್ಲ, ಬದಲಿಗೆ 6 ಮೆಣಸಿನಕಾಯನ್ನು ತಗೊಂಡಿದ್ದೇನೆ. 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಂತೆ, 2 ಬೆಳ್ಳುಳ್ಳಿ, ಕಡಲೆಬೇಳೆ 1 ಸ್ಪೂನು, ಕೊತ್ತಂಬರಿ 2 ಸ್ಪೂನು, ಉದ್ದಿನಬೇಳೆ 1 ಸ್ಪೂನು, ಅರ್ಧ ಸ್ಪೂನು ಅರಿಶಿನ, ತೆಂಗಿನೆಣ್ಣೆ, 1 ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ. ಎಲ್ಲ ಸಾಮಗ್ರಿಗಳನ್ನು ತೆಂಗಿನ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಈಗ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ, ಅದಕ್ಕೆ 1 ಸ್ಪೂನು ತೆಂಗಿನ ಎಣ್ಣೆಯನ್ನು ಹಾಕ್ತೀನಿ. ಮೊದಲಿಗೆ ಕಡಲೆಬೇಳೆಯನ್ನು 1 ಸ್ಪೂನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು. ಅದು ಬ್ರೌನ್ ಕಲರಿಗೆ ಬಂದ ಮೇಲೆ ನೆಕ್ಸ್ಟು ಇನ್ನೊಂದು ಐಟಮನ್ನು ಹಾಕಬೇಕು. ನೆಕ್ಸ್ಟು ಉದ್ದಿನಬೇಳೆ 1 ಸ್ಪೂನನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನೆಕ್ಸ್ಟು ಕೊತ್ತಂಬರಿ ಬೀಜ 2 ಸ್ಪೂನು ಹಾಕ್ತಿದ್ದೀನಿ.
ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಬೆಂಕಿಯನ್ನು ಫುಲ್ ಸಿಮ್ನಲ್ಲಿ ಇಟ್ಕೊಳ್ಬೇಕು. ಆದ ನಂತರ ನಾನೀಗ ಅರ್ಧ ಸ್ಪೂನ್ ಮೆಂತೆಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆಯನ್ನು ಸಹ ಚೆನ್ನಾಗಿ ಅದರೊಟ್ಟಿಗೆ ಫ್ರೈ ಮಾಡಬೇಕು. ಇದು ಆಗಿದೆ. ಈಗ 6 ಹಸಿಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಸಹ ಈಗ ಇದರ ಜೊತೆಗೇ ಫ್ರೈ ಮಾಡ್ತಿದ್ದೇನೆ. ಖಾರ ಹೆಚ್ಚು ಬೇಕಂದರೆ ನೀವು ಇನ್ನೊಂದು 2 ಜಾಸ್ತಿ ತಗೊಳ್ಬೋದು. ಒಟ್ಟಿಗೆ 8 ಹಸಿಮೆಣಸಿನಕಾಯಿಯನ್ನು ಹಾಕ್ಬೋದು. 1 ತೆಂಗಿನಕಾಯಿಯ ತುರಿಯನ್ನು ನಾನು ತಗೊಂಡಿದ್ದೇನೆ. ಇದಕ್ಕೀಗ ಅರಶಿನವನ್ನು ಸೇರಿಸಿ 2 ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ತಿದ್ದೀನಿ. ನಂತರ ಎಲ್ಲ ಹುರಿದಿಟ್ಟುಕೊಂಡಂಥ ಮಸಾಲೆ ಪದಾರ್ಥಗಳನ್ನು ಇದಕ್ಕೆ ಸೇರಿಸಿ ಗ್ರೈಂಡರಿಗೆ ಹಾಕಿ ಸಣ್ಣದಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ನೋಡಿ, ಈ ಬಸಳೆಯ ದಂಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಈಗ ಈ ಬಸಳೆ ಸೊಪ್ಪನ್ನು ಸೇರಿಸ್ತಿದ್ದೀನಿ. ಇದು ಬೇಯಲಿಕ್ಕೆ ಹೆಚ್ಚು ಹೊತ್ತು ಬೇಡ ಸೊಪ್ಪು, ಒಂದು 10 ನಿಮಿಷದಲ್ಲಿ ಈ ಸೊಪ್ಪು ಬೇಯ್ತದೆ. ಈಗ ನಮ್ಮದೊಂದು ಡಿಫರೆಂಟ್ ಟೈಪಿನ ಮಸಾಲೆ ಈಗ ರೆಡಿಯಾಗಿದೆ. ಇದನ್ನು ಬಸಳೆ ಸೊಪ್ಪು ಬೇಯ್ತಾ ಉಂಟು. ಬೇಯ್ತಾ ಇರುವಾಗಲೇ ಈ ಮಸಾಲೆಯನ್ನು ಅದಕ್ಕೆ ಹಾಕಬೇಕು. ನೋಡಿ, ನಾನೀಗ ಮಸಾಲೆಯನ್ನು ಹಾಕ್ತೀನಿ. ಬಸಳೆ ಬೇಯುವಾಗಲೇ ತುಂಬ ಒಳ್ಳೆಯ ಒಂದು ಪರಿಮಳ ಬರ್ತದೆ. ಮಸಾಲೆ ಹಾಕಿದ ನಂತರ ಒಂದು 2-3 ಗ್ಲಾಸ್ನಷ್ಟು ನೀರನ್ನು ಅದಕ್ಕೆ ಸೇರಿಸಬೇಕು. ಯಾಕೆಂದರೆ ಅದು ಈ ಬಸಳೆ ಸಾರು ಆದ ಮೇಲೆ ಅದು ತಣ್ಣಗಾಗುವಾಗ ದಪ್ಪ ಸಾಂಬಾರು ಆಗ್ತದೆ. ಬಸಳೆ ಸಾರು ರೆಡಿಯಾಯಿತು. ಈಗ ಅದಕ್ಕೆ ಒಂದು ಒಗ್ಗರಣೆ ಮಾಡಿಕೊಳ್ಬೇಕು. ಸ್ಟವ್ ಮೇಲೆ ಪಾತ್ರೆಯನ್ನು ಇಟ್ಟಿದ್ದೇನೆ. ಅದಕ್ಕೆ 1 ಸ್ಪೂನು ತೆಂಗಿನೆಣ್ಣೆ ಹಾಕಿದ್ದೇನೆ. ಸಾಸಿವೆ 1 ಸ್ಪೂನು. ಸಾಸಿವೆಯು ಸ್ವಲ್ಪ ಚಟಪಟ ಅಂತ ಸಿಡಿಯುವಾಗ ಅದಕ್ಕೆ 1 ಈರುಳ್ಳಿ, ಸ್ವಲ್ಪ ಒಗ್ಗರಣೆ ಸೊಪ್ಪು ಇದನ್ನೆಲ್ಲ ಹಾಕಿ 2-3 ನಿಮಿಷದವರೆಗೆ ಸ್ವಲ್ಪ ಫ್ರೈ ಮಾಡಬೇಕು.
ಈರುಳ್ಳಿಯ ಕಲರ್ ಚೇಂಜ್ ಆದ ಮೇಲೆ ಒಂದು ಸಣ್ಣ ಪೀಸ್ ಇಂಗನ್ನು ಸೇರಿಸಬೇಕು. ನಂತರ ಅದು ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆದ ನಂತರ ಇದು ಒಂದು ಒಗ್ಗರಣೆ ರೆಡಿ ಆಗುತ್ತದೆ. ಈ ರೆಡಿಯಾದಂಥ ಒಗ್ಗರಣೆಯನ್ನು ಸ್ಪೆಷಲ್ಲಾಗಿ ಮಾಡಿದಂಥ ಒಂದು ಬಸಳೆ ಸಾರಿಗೆ ಇದನ್ನು ಸೇರಿಸ್ಕೊಳ್ಬೇಕು. ಈಗ ನಮ್ಮ ಬಸಳೆ ಸಾರು ರೆಡಿಯಾಯಿತು. ಬಿಸಿ ಬಿಸಿ ಅನ್ನದ ಜೊತೆಗೆ ಅಥವಾ ದೋಸೆ, ಇಡ್ಲಿ ಇದರ ಜೊತೆಗೇನು ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಈ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Keep smiling. Thank you.